ಸರ್, ಖಾಸಗಿ ಕಂಪನಿಗಳಲ್ಲಿ ಆ, ಕನ್ನಡಿಗರಿಗೆ ಆದ್ಯತೆ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಸರ್ಕಾರ ಇವತ್ತು ತೀರ್ಮಾನ ತಗೊಂಡಿದೆ.
ನಾನು ಪೂರ್ಣ ಸಂಪೂರ್ಣ ಅದು ಕಾಪಿ ನೋಡಿಲ್ಲ, ಜಿಯೋ ನೋಡಿಲ್ಲ, ಆದರೆ ನಾನು ಸ್ವಾಗತ ಮಾಡ್ತೇನೆ. ಅದ್ರ ಜೊತೆಗೆ ಇದು ಸರ್ಕಾರ ಮಟ್ಟದಲ್ಲೂ ಕೂಡ ಇವತ್ತು ಲಕ್ಷಕ್ಕೂ ಹೆಚ್ಚು ಸಂಖ್ಯೆಯಲ್ಲಿ ಇವತ್ತು ಹಾಗೆ ಇವರಿನ್ನೂ ಕೂಡ ಬಾಕಿ ಉಳಿಸ್ಕೊಂಡಿದ್ದಾರೆ. ಉದ್ಯೋಗ ಅವಕಾಶ ಸರ್ಕಾರ ಮಟ್ಟದಲ್ಲೂ ಕೂಡ ಇದೆ. ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಅಲ್ಲೂ ಸಹ ತ್ರೀ ಸೆವೆಂಟಿ ಒನ್ ಜೆ ಅಲ್ಲೂ ಕೂಡ ಮೂವತ್ತು ಸಾವಿರಕ್ಕೂ ಹೆಚ್ಚು ಸರ್ಕಾರಿ ಹುದ್ದೆಗಳು ಹಾಗೆ ಖಾಲಿ ಉಳಿದುಕೊಂಡಿರ್ತಕ್ಕಂಥದ್ದು. ಅದನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಗಮನಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯವನ್ನು ಮಾಡ್ತೇನೆ.
ಮೂಡ ಹಗರಣ ಸಿಬಿಐಗೆ ವಹಿಸಬೇಕು ಅಂತ ಒತ್ತಾಯ ಕೇಳಿಬರ್ತಾ ಇದೆ.
ನೋಡಿ, ಈಗಾಗಲೇ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರ್ತಕ್ಕಂಥ ಹಗರಣ ನಿನ್ನೆ ಮೊನ್ನೆ ಕಳೆದ ಎರಡು ಮೂರು ದಿನಗಳಿಂದ ಅಧಿವೇಶನದಲ್ಲಿ ನಾವು ಈ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದೇವೆ. ಬಹಳ ಗಂಭೀರವಾಗಿರ್ತಕ್ಕಂಥ ವಿಚಾರ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಲೂಟಿ ಹೊಡೆದು, ಈಗಾಗಲೇ ನಾವು ಪತ್ರಿಕೆಗಳೆಲ್ಲ ನೋಡಿದ್ದೇವೆ, ಇ ಡಿ ಅವರು ಕೂಡ ಅದ್ರ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಹಣವನ್ನು ಬಳಸ್ಕೊಂಡಿದ್ದಾರೆ ಅನ್ನುವ ಮಾತುಗಳು ಕೂಡ ನಾವು ಕೇಳ್ತಾ ಇದ್ದೇವೆ. ಅದೇನಾದರೂ ರುಜುವಾತಾದರೆ ಅಕ್ಷಮ್ಯ ಅಪರಾಧ. ಒಂದು ಕಡೆ ಲೂಟಿ ಹೊಡೆದಿರತಕ್ಕಂಥದ್ದು, ಮತ್ತೊಂದು ಕಡೆ ಲೋಕಸಭಾ ಚುನಾವಣೆಯಲ್ಲಿ ಅದನ್ನ ಬಳಸ್ಕೊಂಡಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ನಿಜ ಹೇಳಬೇಕು ಅಂತ ಹೇಳಿದ್ರೆ ಸರ್ಕಾರ ಬಂದು ಹದಿನಾಲ್ಕು ತಿಂಗಳಲ್ಲಿ ಮೊದಲ ಬಾರಿಗೆ ಒಂದು ರೀತಿ ಗಂಡಾಂತರಕ್ಕೆ ಸಿಲುಕಿ ಹಾಕೊಂಡಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು. ಯಾಕೆ ಮಾತನ್ನ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಕಳೆದ ಬಾರಿ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದಾಗ ಐದು ವರ್ಷಗಳ ಕಾಲ ಅಂದ್ರೆ ಅವಧಿಯನ್ನ ಸಂಪೂರ್ಣವಾಗಿ ಮುಗಿಸಿದ್ರು, ಯಾವುದೇ ಒಂದು ಸಮಸ್ಯೆ ಇಲ್ದೇನೆ. ಆದ್ರೆ ಇಂಥ ಒಬ್ಬ ಅನುಭವಿ ಮುಖ್ಯಮಂತ್ರಿಗಳು ಇದ್ದೂ ಸಹ ಸರ್ಕಾರ ಬಂದು ಹದಿನಾಲ್ಕು ತಿಂಗಳಲ್ಲಿ ಈ ರೀತಿ ಒಂದು ಬ್ರಹ್ಮಾಂಡ ಭ್ರಷ್ಟಾಚಾರ ಭ್ರಷ್ಟಾಚಾರ ಹಗರಣ ನಡೆದಿರ್ತಕ್ಕಂಥದ್ದು. ಒಂದು ಕಡೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ, ಮತ್ತೊಂದು ಮತ್ತೊಂದು ಕಡೆ ಮೈಸೂರಿನ ಮೂಡಾ ಹಗರಣ, ಇವತ್ತೇನು ಸೈಟ್ ಸ್ಕ್ಯಾಂಡಲ್, ಇವತ್ತು ನಿವೇಶನ ಹಗರಣ ಇವತ್ತೇನಾಗಿದೆ. ಮೂಡಾ ಹಗರಣದಲ್ಲೂ ಕೂಡ ಎರಡು ಅಂಶಗಳನ್ನು ತಾವು ಗಮನಿಸಬೇಕು. ಸ್ವತಃ ಮುಖ್ಯಮಂತ್ರಿಗಳ ಕುಟುಂಬನೇ ಈ ಒಂದು ಹಗರಣದಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು ಒಂದು ಕಡೆ, ಮತ್ತೊಂದು ಕಡೆ ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಬಂದ ನಂತರದಲ್ಲಿ ಕಳೆದ ಹದಿನಾಲ್ಕು ತಿಂಗಳಲ್ಲಿ ಸಾವಿರಾರು ಕೋಟಿ ಬೆಲೆ ಬಾಳ್ತಕ್ಕಂಥ ನಿವೇಶನಗಳನ್ನ ಖುಷಿ ಬಂದಂತೆ ಆ ನಿವೇಶನವನ್ನು ಹಂಚಿದ್ದಾರೆ. ಅದರ ಮುಖೇನ ಮೈಸೂರಿನ ಮೂಡ, ಮೈಸೂರು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿಗೆ ಸಾವಿರಾರು ಕೋಟಿ ನಷ್ಟ ಆಗಿದೆ. ಈ ವಿಚಾರವನ್ನು ಸಹ ನಾವು ಸದನದ ಹೊರಗೂ ಕೂಡ ನಾವು ಪ್ರಸ್ತಾಪ ಮಾಡಿದ್ದೇವೆ. ಸದನದ ಒಳಗಡೆನೂ ಸಹ ಎರಡು ಮನೆಗಳಲ್ಲಿ ನಾವು ಒತ್ತಾಯ ಮಾಡೋರಿದ್ದೇವೆ. ಸ್ವತಃ ಮುಖ್ಯಮಂತ್ರಿಗಳೇ ಈ ಒಂದು ಹಗರಣದಲ್ಲಿ ಸಿಲುಕಿ ಹಾಕಿಕೊಂಡಿರೋದ್ರಿಂದ ಮುಖ್ಯಮಂತ್ರಿಗಳು ಇದನ್ನ ಸಿ ಬಿ I ತನಿಖೆಗೆ ವಹಿಸಬೇಕು ಮತ್ತು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅನ್ನೋ ಆಗ್ರಹವನ್ನು ಕೂಡ ನಾವು ಮಾಡೋರಿದ್ದೇವೆ.
ಸರ್, ಎಸ್ I T ತನಿಖೆನ ಬಗ್ಗೆ ಎಲ್ಲ ಒಂದ್ ಕಡೆ ಅನುಮಾನ.
ನೋಡಿ, ಎಸ್ ಐ ಟಿ ಬಗ್ಗೆ ಏನ್ರಿ ಅಲ್ಲರಿ, ಸ್ವತಃ ಮುಖ್ಯಮಂತ್ರಿಗಳ ಕುಟುಂಬನೇ ಈ ಒಂದು ಹಗರಣದಲ್ಲಿ ಭಾಗಿಯಾದಾಗ ಯಾವ ಎಸ್ ಐ ಟಿ, ಯಾವ ಅಧಿಕಾರಿಗಳು ಏನೂ ಕೂಡ ಮಾಡೋದಕ್ಕೆ ಸಾಧ್ಯ ಇಲ್ಲ. ಮೊನ್ನೆ ನೋಡಿಲ್ಲ ಅವ್ರು ಯಾವ ಚಂದ ಇವತ್ತು ವಾಲ್ಮೀಕಿ ಅಭಿವೃದ್ಧಿ ಆಗ ನಿಗಮದಲ್ಲಿ ಆಗಿರ್ತಕ್ಕಂಥ ಹಗರಣದಲ್ಲಿ ಎಸ್ ಐ ಟಿ ಸ್ಥಾಪನೆ ಯಾವಾಗ ಚಂದ್ರಶೇಖರ್ ಅವರು ಮೇ ಇಪ್ಪತ್ತಾರನೇ ತಾರೀಕು ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥದ್ದು. ಅಲ್ಲಿಂದ ಎರಡು ತಿಂಗಳುಗಳು ಎಸ್ ಐ ಟಿ ತನಿಖೆ ಮಾಡ್ತಾನೆ ಇದೆ ಮಾಡ್ತಾನೆ ಇದೆ. ಕನಿಷ್ಠ ಪಕ್ಷ ನೋಟಿಸ್ ಕೊಟ್ಟು ನಾಗೇಂದ್ರ ಅವ್ರನ್ನ ಕರ್ಸ್ಕೊಳ್ಳೋಕ್ಕೂ ಹಿಂದೆ ಮುಂದೆ ನೋಡ್ತಾ ಇದ್ರು. ಅಂದ್ರೆ ಸರ್ಕಾರ, ಸರ್ಕಾರದ ವ್ಯವಸ್ಥೆ. ನಿನ್ನೆ ನಮ್ಮ ಮಾನ್ಯ ಸುರೇಶ್ ಕುಮಾರ್ ಅವರು ಹೇಳಿದ್ರು ಸಿದ್ದರಾಮಯ್ಯ ಇನ್ವೆಸ್ಟಿಗೇಷನ್ ಟೀಮ್ ಅಂತೇಳಿ. ಅಂದ್ರೆ ಅವ್ರಿಗೆ ಖುಷಿ ಬಂದಂತೆ ತನಿಖೆ ಮಾಡಿದ್ರೆ ಇದು ಯಾವುದೇ ಕಾರಣಕ್ಕೂ ನ್ಯಾಯ ಸಿಗೋದಿಲ್ಲ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಇವತ್ತು ಪರಿಶಿಷ್ಟ ಪಂಗಡಕ್ಕೆ ನ್ಯಾಯ ಸಿಗೋದಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಮೈಸೂರಿನಲ್ಲಿ ಇವತ್ತು ಒಂದು ಲಕ್ಷಕ್ಕೂ ಹೆಚ್ಚು ಗ್ರಾಹಕರು ನಮ್ಗೆ ನಿವೇಶನ ಬೇಕು ಅಂತೇಳಿ ಹಳ ಕಳೆದ ಹಲವಾರು ವರ್ಷಗಳಿಂದ ಹಾಗೆ ಉಳ್ಕೊಂಡಿದೆ ಅಪ್ಲಿಕೇಶನ್ಸ್ಗಳು. ಇದನ್ನು ಬಿಟ್ಟು ಮುಖ್ಯಮಂತ್ರಿಗಳು ತಮ್ಮ ಕುಟುಂಬಕ್ಕೆ ನಿವೇಶನಗಳನ್ನ ಅಲಾಟ್ ಆಗ್ತದೆ, ನಮ್ಮ ಸರ್ಕಾರ ಇದ್ದಾಗ ಅಲಾಟ್ ಆಗಿದೆ ಅಂತಕ್ಕಂಥದ್ದು ಬೇರೆ ಪ್ರಶ್ನೆ. ಆದ್ರೆ ಅಲ್ಲೂ ಕೂಡ ಮಾನ್ಯ ಸಿದ್ದರಾಮಯ್ಯನವರು ಒಂದು ಸಂವಿಧಾನಾತ್ಮಕ ಪದವಿಯನ್ನ ಇತ್ತು, ವಿರೋಧ ಪಕ್ಷದ ನಾಯಕರಿದ್ರು, ಅದನ್ನು ಕೂಡ ಮರೆಯಬಾರದು. ಹಾಗಾಗಿ ಇವೆಲ್ಲ ಹಗರಣಗಳು ಇವತ್ತು ರಾಜ್ಯದ ಜನ ಜನತೆಯರು ಕೂಡ ಮಾತನಾಡ್ತಾ ಇದ್ದಾರೆ. ಗಂಭೀರವಾಗಿರ್ತಕ್ಕಂಥ ವಿಚಾರ. ನಾ ಆಗ್ಲೇ ಹೇಳಿದಾಗೆ ಮೊದಲ ಬಾರಿಗೆ ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇವತ್ತು ಈ ಹಗರಣದ ಸರಮಾಲೆಯಲ್ಲಿ ಸಿಲುಕಿ ಹಾಕೊಂಡಿದೆ. ಇದನ್ನು ಭಾರತೀಯ ಜನತಾ ಪಾರ್ಟಿ ಸದನದ ಹೊರಗಡೆನೂ ಕೂಡ ನಾವು ಹೋರಾಟವನ್ನು ಮಾಡಿದ್ವಿ, ಸದನದ ಒಳಗಡೆನೂ ಸಹ ಈ ವಿಚಾರವನ್ನು ನಾವು ಕೈಗೆತ್ಕೊಳ್ತೇವೆ.
ಸರ್, ನಾಗೇಂದ್ರ ಅವ್ರ ಪತ್ನಿಗೆ ಕೂಡ ಇವತ್ತು ಇಡಿ ನೋಟಿಸ್ ವಿಚಾರಣೆ ಒಳಪಡಿಸಿದೆ
ಇಡಿ ನೋಟಿಸ್ ಕೊಟ್ಟಿದೆ ವಿಚಾರಣೆಗೆ.
ಏನು
ನಾಗೇಂದ್ರ ಅವ್ರ ಪತ್ನಿಗೆ.
ನೋಡಿ, ಮುಖ್ಯಮಂತ್ರಿಗಳು ಏನು ಹೇಳಿಕೆ ಕೊಟ್ಟಿದ್ದಾರೆ ತಾವು ಗಮನಿಸಿದ್ದೀರಿ. ಉಪಮುಖ್ಯಮಂತ್ರಿಗಳಂತೂ ಕ್ಲೀನ್ ಚಿಟ್ಟ ಕೊಟ್ಬಿಟ್ಟಿದ್ದಾರೆ. ಆದರೆ ನಾನು ಮೊನ್ನೆ ಸದನದಲ್ಲೂ ಕೂಡ ನಿನ್ನೆ ಮಾತನಾಡ್ತಾ ಹೇಳಿದೆ, ಎಲ್ಲೋ ಒಂದ್ ಕಡೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಒಂದ್ ಕಡೆ ಮುಖ್ಯಮಂತ್ರಿಗಳು ಹೇಳ್ತಾರೆ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಹಗರಣ ನನ್ನ ಗಮನಕ್ಕೆ ಬಂದಿಲ್ಲ ಅಂತೇಳಿ. ಅವರೇ ಸ್ವತಃ ಹಣಕಾಸಿನ ಸಚಿವರು, ಹಣಕಾಸಿನ ಸಚಿವಾಲಯದ ಕನ್ಕರೆನ್ಸ್ ಇಲ್ದೇನೆ, ಅಪ್ರೂವಲ್ ಇಲ್ದೇನೆ ಇವತ್ತು ನೂರಾರು ಕೋಟಿ ಹೊರ ರಾಜ್ಯಕ್ಕೆ ಹೋಗೋದಕ್ಕೆ ಸಾಧ್ಯ ಇರಲಿಲ್ಲ. ಮತ್ತೊಂದು ಕಡೆ ಡಿ ಕೆ ಶಿವಕುಮಾರ್ ಅವರು ಕ್ಲೀನ್ ಚಿಟ್ ಕೊಟ್ಟಿರ್ತಕ್ಕಂಥದ್ದು, ಅಂದ್ರೆ ಪ್ರೊಟೆಕ್ಟ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ, ಮಾಡ್ತಾನೆ ಇದೆ. ಕನಿಷ್ಠ ಪಕ್ಷ ನೋಟಿಸ್ ಕೊಟ್ಟು ನಾಗೇಂದ್ರ ಅವ್ರನ್ನ ಕರ್ಸ್ಕೊಳ್ಳೋಕ್ಕೂ ಹಿಂದೆ ಮುಂದೆ ನೋಡ್ತಾ ಇದ್ರು. ಅಂದ್ರೆ ಸರ್ಕಾರ, ಸರ್ಕಾರದ ವ್ಯವಸ್ಥೆ. ನಿನ್ನೆ ನಮ್ಮ ಮಾನ್ಯ ಸುರೇಶ್ ಕುಮಾರ್ ಅವರು ಹೇಳಿದ್ರು ಸಿದ್ದರಾಮಯ್ಯ ಇನ್ವೆಸ್ಟಿಗೇಷನ್ ಟೀಮ್ ಅಂತೇಳಿ. ಅಂದ್ರೆ ಅವ್ರಿಗೆ ಖುಷಿ ಬಂದಂತೆ ತನಿಖೆ ಮಾಡಿದ್ರೆ ಇದು ಯಾವುದೇ ಕಾರಣಕ್ಕೂ ನ್ಯಾಯ ಸಿಗೋದಿಲ್ಲ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಇವತ್ತು ಪರಿಶಿಷ್ಟ ಪಂಗಡಕ್ಕೆ ನ್ಯಾಯ ಸಿಗೋದಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಮೈಸೂರಿನಲ್ಲಿ ಇವತ್ತು ಒಂದು ಲಕ್ಷಕ್ಕೂ ಹೆಚ್ಚು ಗ್ರಾಹಕರು ನಮ್ಗೆ ನಿವೇಶನ ಬೇಕು ಅಂತೇಳಿ ಹಳ ಕಳೆದ ಹಲವಾರು ವರ್ಷಗಳಿಂದ ಹಾಗೆ ಉಳ್ಕೊಂಡಿದೆ ಅಪ್ಲಿಕೇಶನ್ಸ್ಗಳು. ಇದನ್ನು ಬಿಟ್ಟು ಮುಖ್ಯಮಂತ್ರಿಗಳು ತಮ್ಮ ಕುಟುಂಬಕ್ಕೆ ನಿವೇಶನಗಳನ್ನ ಅಲಾಟ್ ಆಗ್ತದೆ, ನಮ್ಮ ಸರ್ಕಾರ ಇದ್ದಾಗ ಅಲಾಟ್ ಆಗಿದೆ ಅಂತಕ್ಕಂಥದ್ದು ಬೇರೆ ಪ್ರಶ್ನೆ. ಆದರೆ ಅಲ್ಲೂ ಕೂಡ ಮಾನ್ಯ ಸಿದ್ದರಾಮಯ್ಯನವರು ಒಂದು ಸಂವಿಧಾನಾತ್ಮಕ ಪದವಿಯನ್ನ ಇತ್ತು, ವಿರೋಧ ಪಕ್ಷದ ನಾಯಕರಿದ್ರು, ಅದನ್ನು ಕೂಡ ಮರೆಯಬಾರದು. ಹಾಗಾಗಿ ಇವೆಲ್ಲ ಹಗರಣಗಳು ಇವತ್ತು ರಾಜ್ಯದ ಜನ ಜನತೆಯರು ಕೂಡ ಮಾತನಾಡ್ತಾ ಇದ್ದಾರೆ. ಗಂಭೀರವಾಗಿರ್ತಕ್ಕಂಥ ವಿಚಾರ. ನಾ ಆಗ್ಲೇ ಹೇಳಿದಾಗೆ ಮೊದಲ ಬಾರಿಗೆ ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇವತ್ತು ಈ ಹಗರಣದ ಸರಮಾಲೆಯಲ್ಲಿ ಸಿಲುಕಿ ಹಾಕೊಂಡಿದೆ. ಇದನ್ನು ಭಾರತೀಯ ಜನತಾ ಪಾರ್ಟಿ ಸದನದ ಹೊರಗಡೆನೂ ಕೂಡ ನಾವು ಹೋರಾಟವನ್ನು ಮಾಡಿದ್ವಿ, ಸದನದ ಒಳಗಡೆನೂ ಸಹ ಈ ವಿಚಾರವನ್ನು ನಾವು ಕೈಗೆತ್ತಿಕೊಳ್ತೇವೆ.
ಸರ್, ನಾಗೇಂದ್ರ ಅವರ ಪತ್ನಿಗೆ ಕೂಡ ಇವತ್ತು ಇಡಿ ನೋಟಿಸ್ ವಿಚಾರಣೆ ಒಳಪಡಿಸಿದೆ
ಇಡೀ ನೋಟಿಸ್ ಕೊಟ್ಟಿದೆ ವಿಚಾರಣೆಗೆ.
ಏನು
ನಾಗೇಂದ್ರ ಅವರ ಪತ್ನಿಗೆ.
ನೋಡಿ, ಮುಖ್ಯಮಂತ್ರಿಗಳು ಏನು ಹೇಳಿಕೆ ಕೊಟ್ಟಿದ್ದಾರೆ ತಾವು ಗಮನಿಸಿದ್ದೀರಿ. ಉಪಮುಖ್ಯಮಂತ್ರಿಗಳಂತೂ ಕ್ಲೀನ್ ಚಿಟ್ಟೆ ಕೊಟ್ಬಿಟ್ಟಿದ್ದಾರೆ. ಆದರೆ ನಾನು ಮೊನ್ನೆ ಸದನದಲ್ಲೂ ಕೂಡ ನಿನ್ನೆ ಮಾತನಾಡ್ತಾ ಹೇಳಿದೆ, ಎಲ್ಲೋ ಒಂದ್ ಕಡೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಒಂದ್ ಕಡೆ ಮುಖ್ಯಮಂತ್ರಿಗಳು ಹೇಳ್ತಾರೆ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಹಗರಣ ನನ್ನ ಗಮನಕ್ಕೆ ಬಂದಿಲ್ಲ ಅಂತೇಳಿ. ಅವರೇ ಸ್ವತಃ ಹಣಕಾಸಿನ ಸಚಿವರು, ಹಣಕಾಸಿನ ಸಚಿವಾಲಯದ ಕನ್ಕರೆನ್ಸ್ ಇಲ್ದೇನೆ, ಅಪ್ರೂವಲ್ ಇಲ್ದೇನೆ ಇವತ್ತು ನೂರಾರು ಕೋಟಿ ಹೊರ ರಾಜ್ಯಕ್ಕೆ ಹೋಗೋದಕ್ಕೆ ಸಾಧ್ಯ ಇರಲಿಲ್ಲ. ಮತ್ತೊಂದು ಕಡೆ ಡಿ ಕೆ ಶಿವಕುಮಾರ್ ಅವರು ಕ್ಲೀನ್ ಚಿಟ್ ಕೊಟ್ಟಿರ್ತಕ್ಕಂಥದ್ದು, ಅಂದ್ರೆ ಪ್ರೊಟೆಕ್ಟ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಯಾವಾಗ Union Bank of India C B ಐಗೆ ಪತ್ರ ಬರೀತಾರೆ, ಇದನ್ನ ತಾವು ತನಿಖೆ ಮಾಡಬೇಕು ಅಂತೇಳಿ ತರಾತುರಿಯಲ್ಲಿ ರಾಜ್ಯ ಸರ್ಕಾರ ಎಸ್ ಐ ಟಿ ಫಾರ್ಮ್ ಮಾಡಿರ್ತಕ್ಕಂಥದ್ದು, ವಾಲಂಟಿಯರ್ ಆಗಿ ಮಾಡಿಲ್ಲ. ಪಾಪ ಪುಣ್ಯಾತ್ಮ ಚಂದ್ರಶೇಖರ್ ಆತ್ಮಹತ್ಯೆ ಮಾಡ್ಕೊಂಡಂತ ಸಂದರ್ಭದಲ್ಲಿ ಡೆತ್ ನೋಟ್ ಸಿಕ್ತು, ಆ ಡೆತ್ ನೋಟ್ ಇವತ್ತು ಹೊರಗೆ ಬರ್ಲಿಲ್ಲ ಅಂತ ಹೇಳಿದ್ರೆ ಇದು ಸ್ಕ್ಯಾಂಡ್ಲೇ ಅಲ್ಲ, ಹಾಗೆ ಮುಚ್ಚಾಕ್ತಾ ಇದ್ರು. ಹಾಗಾಗಿ ಇವತ್ತು ಯಾರ್ಯಾರಿಗೆ ಇಡೀ ತನಿಖೆ ಕರೀತಾ ಇದ್ದಾರೆ, ಎಲ್ಲವೂ ಕೂಡ ನ್ಯಾಯಬದ್ಧವಾಗಿ ಆಗ್ತದೆ. ಯಾರು ತಪ್ಪು ನೀರು ಯಾರು ತಪ್ಪು ತಪ್ಪಿತಸ್ಥರಿದ್ದಾರೆ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು. ನೋಡೋಣ ಬರೋದ್ರಿಂದಲೇ ಯಾವ್ದು ಕೆಲಸ ಆಗ್ತದೆ
ಸರ್, ಈಗ ಮುಖ್ಯಮಂತ್ರಿಗಳು ಕೂಡ ವಿಚಾರದಲ್ಲಿ ಹೇಳ್ತಿರೋದು ಅಂದ್ರೆ ಬಿಜೆಪಿ ಅವಧಿಯಲ್ಲಿ ನನಗೆ ಕೊಟ್ಟಿರುವಂತದ್ದು, ಅಲ್ಲಿಂದನೇ ಆಗಲಿ ಅಂತ ಅದನ್ನ ಬಿಜೆಪಿ ಮೇಲೆ ಒಂದು ಹೇಳುವಂಥದ್ದು.
<laughs> ನೋಡಿ. ಬಿಜೆಪಿ ಸರ್ಕಾರ ಇದ್ದಾಗ ತಮ್ಮ ಶ್ರೀಮತಿಯವರಿಗೆ ನಿವೇಶನ ಸಿಕ್ಕಿ ಸಿಕ್ಕಿದೆ ಅಂತಕ್ಕಂಥ ಸತ್ಯ. ಆದರೆ ಒಬ್ಬ ಮಾಜಿ ಮುಖ್ಯಮಂತ್ರಿಗಳು ವಿರೋಧ ಪಕ್ಷದ ನಾಯಕರ ಸಂದರ್ಭದಲ್ಲಿ ಇವತ್ತು ಎಲ್ಲೋ ಮೂರು ಎಕರೆ ಹದಿನಾರು ಗುಂಟೆ ಅದಕ್ಕೆ ಬೆಲೆ ಎಷ್ಟು ಬಾಳ್ತದೆ ಅಂತ ಹೇಳಿದ್ರೆ ಕೇವಲ ಅವತ್ತಿನ ಸಂದರ್ಭದಲ್ಲಿ ಒಂದ್ ಕೋಟಿ ಎರಡು ಕೋಟಿ ಬೆಲೆ ಬಾಳ್ತಾ ಇತ್ತು. ಆದ್ರೆ ಇವತ್ತಿನ ಕಾಲಘಟ್ಟದಲ್ಲಿ ಹೇಳೋದಾದ್ರೆ ಆರರಿಂದ ಐದರಿಂದ ಆರು ಕೋಟಿ ಬೆಲೆ ಬಾಳ್ತದೆ. ಆದ್ರೆ ಇವ್ರಿಗೆ ನಿವೇಶನ ಸಿಕ್ಕಿದೆ, ಇವತ್ತಿನ ಬೆಲೆ ಇವತ್ತು ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಕೋಟಿ.
ಮಜ ಮಾಜಿ ಮುಖ್ಯಮಂತ್ರಿಗಳು ಅವತ್ತು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇವರು ಮಾಜಿ ಮುಖ್ಯಮಂತ್ರಿಗಳು ತಮ್ಮ ಧರ್ಮಪತ್ನಿಗೆ ಎಲ್ಲೋ ಸಿಗ್ಬೇಕ ಆಗಿರ್ತಕ್ಕಂಥ ನಿವೇಶನ ಇವತ್ತು ನೆಲಮಂಗಲದಲ್ಲಿ ಕೊಡ್ತಕ್ಕಂಥ ನಿವೇಶನ ತಗೊಂಡ್ಬಂದು ಕೋರಮಂಗಲ ಜಯನಗರದಲ್ಲಿ ಬೆಂಗಳೂರಲ್ಲಿ ಕೊಟ್ಟಿರೋದು ಬಹಳ ಸಂತೋಷದಿಂದ ತೆಗೆದುಕೊಂಡಿದ್ದಾರೆ ಅಂತ ಹೇಳಿದ್ರೆ, ಒಬ್ರು ಮಾಜಿ ಮುಖ್ಯಮಂತ್ರಿಗಳಿಗೆ ಅದ್ರ ಬಗ್ಗೆ ಮಾಹಿತಿ ಇರ್ಲಿಲ್ವ? ಹಾಗಾದ್ರೆ ಗೊತ್ತಿದ್ದು ಕೂಡ ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದ್ದಾರೆ, ಲಾಭವನ್ನ ಪಡೆದುಕೊಂಡಿದ್ದಾರೆ. ಇವೆಲ್ಲವನ್ನು ಕೂಡ ನಾವು ಸದನದಲ್ಲಿ ಪ್ರಸ್ತಾಪ ಮಾಡ್ತೇವೆ.
ಸರ್, ಬೆಂಗಳೂರಿನಲ್ಲಿ ಜಿ ಟಿ ಮಾಲಲ್ಲಿ ಒಬ್ಬ ರೈತನಿಗೆ ಒಳಗಡೆ ಬಿಡೋದಿಲ್ಲ, ಪಂಚೆ ಹಾಕೊಂಡು ಬಂದಿಲ್ಲ, ಬಿಡೋದಿಲ್ಲ.
ಪಂಚೆ ಉಟ್ಕೊಂಡಿದೆ ಅಂತ ಕಾರಣಕ್ಕೆ ಅವಕಾಶ ನೀಡಿದ ಇವತ್ತು ಅವ್ರು ಕ್ಷಮೆ ಕೇಳಿದ್ದಾರೆ.
ಕ್ಷಮೆ ಕೇಳಬೇಕು.
ಹಿಂದೆನೂ ಕೂಡ ಈ ರೀತಿ ಘಟನೆಗಳು ನಡೆದಿತ್ತು. ರೈತ
ಮೆಟ್ರೋದಲ್ಲಿ.
ಮೆಟ್ರೋನಲ್ಲಿ ಕೂಡ ಆಗಿತ್ತು. ನಾನು ಎಲ್ಲದಕ್ಕೂ ಕೂಡ ರಾಜ್ಯ ಸರ್ಕಾರನ ದೂಷೋದಕ್ಕೂ ಹೋಗೋದಿಲ್ಲ. ಆದರೆ ಮಾಲ್ ಇರ್ಬೋದು, ಮೆಟ್ರೋ ಇರ್ಬೋದು, ಯಾವುದೇ ಇರ್ಬೋದು, ರೈತ ಈ ದೇಶದ ಬೆನ್ನೆಲುಬು. ಈ ನಾಡಿಗೆ ಎರಡು ತುತ್ತು ಅನ್ನವನ್ನು ಕೊಡ್ತಕ್ಕಂಥ ರೈತ ಒಬ್ಬ ಕೋಟ್ಯಾಧಿಪತಿಗೆ ಏನು ಗೌರವ ಸಿಗ್ತದೋ ಒಬ್ಬ ಸಾಮಾನ್ಯ ರೈತನೂ ಕೂಡ ಆ ಗೌರವ ಸಿಗಬೇಕು. ಇದೇನು ಮಾಲ್ನಲ್ಲಿ ಘಟನೆ ನಡೆದಿದೆ, ಇದು ಖಂಡಿತ ಅಕ್ಷಮ್ಯ ಅಪರಾಧ. ಇದು ಪುನರಾವರ್ತನೆ ಆಗಬಾರ್ದು. ಆ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಕೂಡ ಸೂಕ್ತ ನಿರ್ದೇಶವನ್ನು ನೀಡಬೇಕು.
ಸರ್, ಕನ್ನಡಿಗರಿಗೆ ಶೇಕಡ ಎಪ್ಪತ್ತೈದರಷ್ಟು ಉದ್ಯೋಗ.
ಮಾತಾಡಿ. Thank you, ಧನ್ಯವಾದ.